ಬಿಸಿ ರೋಡಿನಲ್ಲಿ ಪ್ರಸಿದ್ಧ ಜ್ಯೋತಿರ್ಲಿಂಗ ದರ್ಶನ ನಡೆಯುತ್ತಿದೆ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿದ್ಯಾಲಯ ಬಿಸಿ ರೋಡು ಶಾಖೆಯ ವತಿಯಿಂದ ಬಂಟ್ವಾಳ ತಾಲೂಕಿನಲ್ಲಿ ಪ್ರಥಮವಾಗಿ ಮಿನಿ ವಿಧಾನಸೌಧದ ಕಚೇರಿ ಮುಂಭಾಗದಲ್ಲಿ ಬಿಸಿ ರೋಡಿನ ರಕ್ತೇಶ್ವರಿ ದೇವಾಲಯ ಬಳಿ ಪ್ರಸಿದ್ಧ ದ್ವಾದಶ ಜ್ಯೋತಿರ್ಲಿಂಗ ದರ್ಶನಕ್ಕೆ ಫೆಬ್ರವರಿ 23ರಿಂದ 28ರವರೆಗೆ ಅವಕಾಶ ಮಾಡಿಕೊಡಲಾಗಿದೆ. ಈ ಬಗ್ಗೆ ಮಾಹಿತಿ ನೀಡಿದ ಈಶ್ವರಿ ವಿಶ್ವವಿದ್ಯಾಲಯ ಸಂಚಾಲಕಿ ರಾಜಯೋಗಿನಿ ಬ್ರಹ್ಮಕುಮಾರಿ ಸಾವಿತ್ರಿ ಅವರು, ಫೆಬ್ರವರಿ 26ರಂದು ಶಿವರಾತ್ರಿಯ ದಿನದಂದು ಸಂಜೆ 5ರ ಸಮಯದಲ್ಲಿ ಶಿವರಾತ್ರಿ ಕಾರ್ಯಕ್ರಮ ನಡೆಯಲಿದೆ. ಫೆಬ್ರವರಿ 28ರಂದು ಶುಕ್ರವಾರ ಸಂಜೆ ಸಮಯ 5ಕ್ಕೆ ಸಮಾರೋಪ ಕಾರ್ಯಕ್ರಮ ನಡೆಯಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಿ ಜ್ಯೋತಿರ್ಲಿಂಗದ ದರ್ಶನ ಪಡೆಯಬೇಕು ಎಂದು ಮನವಿ ಮಾಡಿದರು.
ಶಿವರಾತ್ರಿಯ ಪ್ರಯುಕ್ತ 12 ದ್ವಾದಶ ಜ್ಯೋತಿರ್ಲಿಂಗವನ್ನು ಮಿನಿ ವಿಧಾನಸೌಧದ ಎದುರುಗಡೆ ಹಮ್ಮಿಕೊಳ್ಳಲಾಗಿದೆ. ಸಮೀಪದ ರಕ್ತೇಶ್ವರಿ ದೇವಿ ಸನ್ನಿಧಿಯ ಸ್ಥಳದಲ್ಲಿ ಇಡಲಾಗಿದೆ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಇದನ್ನು ಪ್ರದರ್ಶನವನ್ನು ವೀಕ್ಷಿಸಲು ತಮ್ಮೆಲ್ಲರಿಗೂ ಸ್ವಾಗತ, ಶಿವಸ್ವಾಗತ, ಸುಸ್ವಾಗತ. ಇದರ ಲಾಭವನ್ನು ಪಡ್ಕೊಳ್ಳಿ. ನಮ್ಮ ಇದೇ ಬಿ.ಸಿ. ರೋಡಿನ ಬಂಟ್ವಾಳ ತಾಲೂಕಿನ ಅರಣ್ಯ ಇಲಾಖೆಯ ಹತ್ತಿರ ನಮ್ಮ ಸೇವಾ ಕೇಂದ್ರ ಇದೆ, ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ. ಇದರ ಲಾಭವನ್ನು ಪಡ್ಕೊಳ್ಳಿ. ಪ್ರತಿದಿನ ಬೆಳಗ್ಗೆ 6:30ರಿಂದ 8ರ ತನಕ ಇದರ ರಾಜಯೋಗ ಮೆಡಿಟೇಷನ್ನು, ಆಧ್ಯಾತ್ಮಿಕ ಚಿಂತನೆ, ಪರಮಾತ್ಮನ ಚಿಂತನೆ, ಆತ್ಮಚಿಂತನೆ, ಪುನರ್ಜನ್ಮದ ಚಿಂತನೆ ಇದೆಲ್ಲರ ಇದೆ. ಇದರ ಹೆಚ್ಚಿನ ಲಾಭವನ್ನು ಪಡ್ಕೊಳ್ಳಿ. ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಇದರ ಎಲ್ಲ ವಿಶ್ವದ ಮನುಷ್ಯಾತ್ಮರಿಗೂ ಸುಖ ಶಾಂತಿ ಸಿಗಲಿ, ಪರಮಾತ್ಮನ ಮನ ಮನಕ್ಕೂ ಮನೆ ಮನೆಗೂ ಸುಖ ಶಾಂತಿ ಸಿಗಲಿ. ಇದನ್ನು ನಾನು ಹೇಳ್ತಾ ಬಯಸ್ತಾ ನಾನು ಮತ್ತೊಮ್ಮೆ ಎಲ್ಲರಿಗೂ ನಮ್ಮ ಸೇವಾ ಕೇಂದ್ರಕ್ಕೆ ಸ್ವಾಗತ, ಶಿವಸ್ವಾಗತ, ಸುಸ್ವಾಗತ.
ಈ ಕಾರ್ಯಕ್ರಮ ಸಂಜೆ 5 ಗಂಟೆಯಿಂದ ಮಾನ್ಯ ಮೋಹನ್ ದಾಸ್ ಸ್ವಾಮೀಜಿಗಳು ಮಾಣಿಲ ಅವರಿಂದ ಉದ್ಘಾಟನೆಗೊಂಡಿತು. ಮಾನ್ಯ ರಮಾನಾಥ್ ರೈಗಳು ಮಾಜಿ ಮಿನಿಸ್ಟರು ಅವರು ಸಹ ಅತಿಥಿಗಳಾಗಿ ಆಗಮಿಸಿದ್ದರು. ಆ ರೀತಿಯಲ್ಲಿ ಈ ಕಾರ್ಯಕ್ರಮವು ಇದರ ಈ ಶಿವರಾತ್ರಿ ಅಂಗವಾಗಿಯೂ ನಾಳೆ ಸಂಜೆ 5 ಗಂಟೆಗೆ ಈ ಕಾರ್ಯಕ್ರಮದ ಎರಡನೇ ದಿವಸದ ಸಭಾ ಕಾರ್ಯಕ್ರಮಗಳಿವೆ. ಮಾನ್ಯ ಪೊಳಲಿಯ ತಪೋವನದ ಸ್ವಾಮೀಜಿಗಳು ಆಗಮಿಸ್ತಾರೆ. ಹಾಗೆ ಹಲವು ಅತಿಥಿಗಳು ಸಹ ಆಗಮಿಸಲಿದ್ದಾರೆ. ಹಾಗೆಯೇ ಮೂರನೇ ಸಭಾ ಕಾರ್ಯಕ್ರಮವಾಗಿ, ಅಂತ್ಯ ಕಾರ್ಯಕ್ರಮವಾಗಿ, ಕೊನೆಯದಾಗಿ ಮುಕ್ತಾಯ ಕಾರ್ಯಕ್ರಮವಾಗಿ ನಮ್ಮ ಒಡಿಯೂರಿನ ಮಾನ್ಯ ಸ್ವಾಮೀಜಿಗಳು ಬರಲಿದ್ದಾರೆ. ಹಾಗೂ ನಮ್ಮ ಇಲ್ಲಿಯ ವಿಧಾನಸೌಧ ಕ್ಷೇತ್ರ ಬಂಟ್ವಾಳದ ನಮ್ಮ MLA ಆದ ರಾಜೇಶ್ ಅಣ್ಣನವರು ಸಹ ಬರಲಿದ್ದಾರೆ. ಸಂಜೆ 5 ಗಂಟೆಗೆ ಕಾರ್ಯಕ್ರಮ ಇರಲಿ. ಹಾಗೆ ನೀವೆಲ್ಲರೂ ತಾವೆಲ್ಲರೂ ಬಂದು ಪಾಲ್ಗೊಂಡು ಯಥಾರ್ಥ ರೀತಿಯಲ್ಲಿ ಆ ಪರಂಪಿತ ಪರಮಾತ್ಮ ನಿರಾಕಾರ ಜ್ಯೋತಿಬಿಂದು ಯಾರನ್ನು ಸತ್ಯಂ ಶಿವಂ ಸುಂದರಂ ಹೇಳ್ತವೋ, ಯಾರನ್ನು ಗಾಡ್ is truth ಅಂತ ಹೇಳ್ತವೋ ಅವನನ್ನು ತಿಳ್ಕೊಂಡು ಅನುಭವ ಮಾಡಬೇಕು.